ಪ್ರಸ್ತಾವನೆ ಸಲ್ಲಿಸಿದಾರ. ಆ ಒಂದು ನಿಟ್ಟಿನಲ್ಲಿ ರೈತರಿಗೆ ಪ್ರತಿ ಹೆಕ್ಟರ್ಗೆ 60,000 ರೂಪಾಯಿ ಕೊಡಲೇಬೇಕಂತೇಳಿ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಒತ್ತಾಯಿಸ್ತೀವಿ. ಒಂದು ವೇಳೆ ಕೊಡದೇ ಇದ್ದರೆ ಇಡೀ ರಾಜ್ಯದಂತ ಉಗ್ರವಾದ ಹೋರಾಟ ಮಾಡ್ತೀವಿ, ಬೀದರ್ ಬಂದ್ ಕರೆ ಮಾಡ್ತೀವಿ ಅಂತಕ್ಕಂಥ ತಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಅದೇ ರೀತಿಯಿಂದ ಸಕ್ಕರೆ BSSK ಸಕ್ಕರೆ ಕಾರ್ಖಾನೆಯನ್ನು ಪುನರ್ ಆರಂಭಿಸಬೇಕು ಮತ್ತು ಅಲ್ಲಿನ ಏನು ಕಾರ್ಮಿಕರು ನೌಕರಸ್ಥರಿದ್ದಾರೆ ಅವರ ಒಂದು ಹಣವನ್ನು 38 ಕೋಟಿ ರೂಪಾಯಿ ಅವರಿಗೆ ಸಂಬಳವನ್ನು ಬಾಕಿ ಇರ್ತದೆ, ಆ ಸಂಬಳವನ್ನು ಕೂಡ ಕೊಡಬೇಕಂತೇಳಿ ನಾವು ಮನವಿ ಮಾಡ್ಕೊತೀವಿ. ಅದೇ ರೀತಿಯಿಂದ ಏನು ರಾಜ್ಯ ಸರ್ಕಾರ ಈಗಾಗಲೇ ಸಮೀಕ್ಷೆ ನಡೆಸಿ ಪ್ರತಿ ಹೆಕ್ಟರ್ಗೆ 8,000 ರೂಪಾಯಿ ಕೊಡ್ಬೇಕಂತ 8.5 ಕೊಡಬೇಕಂತೇಳಿ ಏನು ಬಯಸಿದ ಅದು ಸಂಪೂರ್ಣವಾಗಿ ಇವತ್ತು ನಾವು ಖಂಡಿಸ್ತೀವಿ. ಯಾಕೆಂದ್ರೆ ಇವತ್ತು ರೈತರದು 8,500 ರೂಪಾಯಿನ ಸಾಕಷ್ಟು ಲಕ್ಷಗಟ್ಟಲೆ ಹಣವನ್ನು ಹಾಕಿ ಇವತ್ತು ರೈತರು ಬೀಜ ಬಿತ್ತನೆ ಮಾಡಿದಾರ. ಅವರಿಗೆ 8,500 ರೂಪಾಯಿ ಅವರು ಒಂದು ಶತಿ ಕಳೆಯುವಂಥದ್ದು ಕೂಡ ಅವರಿಗೆ 8,500 ರೂಪಾಯಿ ಅದು ಸಾಕಾಗಲ್ಲ. ಹಾಗಾಗಿ ಪ್ರತಿ ಹೆಕ್ಟರ್ಗೆ 60,000 ಕೊಡಬೇಕು. ಈಗಾಗಲೇ ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರದ ಸರ್ಕಾರ ಏನು ಘೋಷಣೆ ಮಾಡಿದೆ 18,500 ರೂಪಾಯಿ. ಅದೇ ರೀತಿಯಿಂದ ನಮ್ಮ ರಾಜ್ಯದಲ್ಲೂ ಕೂಡ ನಮ್ಮ ಮುಖ್ಯಮಂತ್ರಿಗಳು 60,000 ರೂಪಾಯಿ ಪ್ರತಿ ಹೆಕ್ಟರ್ಗೆ ಕೊಡ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೋತೀನಿ. ನನ್ನ ಹೆಸರು ಪೀಟರ್ ಚುರುಗುಪ್ಪ, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು, ಬೀದರ್.
ಸಂಯುಕ್ತ ಕರ್ನಾಟಕ
ಬೇಕೇ ಬೇಕು, ಬೇಕೇ ಬೇಕು. ರೈತ ಸಂಘಟನೆ ಸಮನ್ವಯ ಸಮಿತಿಗೆ, ರೈತ ಸಂಘಟನೆ ಸಮನ್ವಯ ಸಮಿತಿಗೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ? ಏತಕ್ಕಾಗಿ ಹೋರಾಟ? ಅಲ್ಲೇ ಏನೇ ಬರಲಿ, ಏನೇ ಬರಲಿ, ಸಂಯುಕ್ತ ಕಿಸಾನ್ ಮೋರ್ಚಾ ಹೋರಾಟಕ್ಕೆ, ಬೀದರ್ ಜಿಲ್ಲಾ ರೈತ ಹೋರಾಟಕ್ಕೆ.
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರ ಸಾಲ ಮನ್ನಾ ಮಾಡಲೇಬೇಕು. ಎಕರೆಗೆ 30,000 ಪರಿಹಾರ ಕೊಡಲೇಬೇಕು. ಬರಗಾಲ ಘೋಷಣೆ ಮಾಡಲೇಬೇಕು.
ಹಸಿ ಬರಗಾಲ ಘೋಷಣೆ ಮಾಡಲೇಬೇಕು. 60 ವರ್ಷ ದಾಟಿದ ರೈತರಿಗೆ ಪ್ರತಿ ತಿಂಗಳಿಗೆ 10,000 ಪೆನ್ಷನ್ ಕೊಡಲೇಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಪ್ರತಿ ಟನ್ ಕಬ್ಬಿಗೆ 3,500 ರೂಪಾಯಿ ಹಾಗೂ ಒಂದು ವಾರದಲ್ಲಿ ಎಲ್ಲ ಅಕೌಂಟ್ ಹಾಕ್ಲೇಬೇಕು. ರೈತರೇ ಒಂದಾಗಿ, ರೈತರೇ ಒಂದಾಗಿ.
ಕರ್ನಾಟಕ
ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರ ಸಾಲ ಮನ್ನಾ ಮಾಡಲೇಬೇಕು. ಎಕರೆಗೆ 30,000 ರೂಪಾಯಿ ಪರಿಹಾರ ಕೊಡಲೇಬೇಕು. ಬೀಜ ಗೊಬ್ಬರ ಉಚಿತವಾಗಿ ಕೊಡಲೇಬೇಕು. ಬೀಜ
ಏನೇ ಬರಲಿ,
ಎಕರೆಗೆ 30,000 ರೂಪಾಯಿ ಪರಿಹಾರ ಕೊಡಲೇಬೇಕು. 60 ವರ್ಷ ದಾಟಿದ ರೈತರಿಗೆ ಪ್ರತಿ ತಿಂಗಳಿಗೆ 10,000 ರೂಪಾಯಿ ಪೆನ್ಷನ್ ಕೊಡಲೇಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಎಲ್ಲಿಯವರೆಗೆ ಹೋರಾಟ?
ಬೇಡಿಕೆಗಳು ಹೇಳ್ರಿ, ಬೇಡಿಕೆಗಳು.
ಇವತ್ತು ನಮ್ಮ ಬೀದರ್ ಜಿಲ್ಲೆ, ಕಲ್ಯಾಣ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಅತಿವೃಷ್ಟಿಯಿಂದ ಸಂಪೂರ್ಣ ರೈತರ ಬೆಳೆ ಹಾಳಾಗಿದೆ.
ಸ್ಟ್ರೈಕ್ ನಡ್ದಾನೆ ರೈತರದ್ದು.
ಇವತ್ತು ನಮ್ಮ ಬೀದರ್ ಜಿಲ್ಲೆಯಲ್ಲಿ 100% ಅಂದರೂ ತಪ್ಪಿಲ್ಲ, ನದಿ ಪಾತ್ರ ಸಂಪೂರ್ಣಕ್ಕೆ ಹೋಗಿದೆ. ಆದರೆ ಒಟ್ಟಿಗೆ ಎಲ್ಲಿದ್ದರೂ ಸಹ 80ಕ್ಕಿಂತ ಮೇಲ್ಪಟ್ಟು ರೈತರ ಬೆಳೆ ಹಾನಿ ಆಗಿದೆ. ಅದಕ್ಕೆ ಇವತ್ತು ನಾವು ಕಳೆದ 12ನೇ ತಾರೀಕು ಹಿಡಿದು ಬೀದರ್ ಜಿಲ್ಲೆಯಲ್ಲಿ ಬೀದರ್ ಜಿಲ್ಲೆಯ ಎಲ್ಲಾ ರೈತ ಪರ ಸಂಘಟನೆ, ಕಾರ್ಮಿಕ ಸಂಘಟನೆ, ಮಹಿಳಾ ಸಂಘಟನೆ, ಅಂಗನವಾಡಿ ಕಾರ್ಯಕರ್ತರು,
ಹಾ, ಬಿಸಿ ಇದ್ದಾನ. ಮಕ್ಕಳಿಗೆ ಹೋಗೋದ್ಮೇಲೆ ಮಾಡ್ತೀನಿ.
ಕರ್ನಾಟಕ ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ಭಾರತೀಯ ಕಿಸಾನ್ ಸಂಘಟನೆಗಳು ಜಂಟಿಯಾಗಿ ಜಿಲ್ಲೆಯಲ್ಲಿ ಆದ ರೈತರ ಒಂದು ಕಷ್ಟದಲ್ಲಿ ಭಾಗಿಯಾಗಲು ಎಲ್ಲರೂ ಕೂಡಿ 12ನೇ ತಾರೀಕಿನಿಂದ ಅಹೋರಾತ್ರಿ ಧರ್ನಾ ಚಾಲೂ ಮಾಡಿದ್ದೀವಿ. ಸರ್ಕಾರ ಇಲ್ಲಿವರೆಗೆ ಇವತ್ತು 5ನೇ ದಿನಕ್ಕೆ ಕಾಲಿಟ್ಟಿದೆ. ಆದರೆ ನಮ್ಮ ಈ ಒಂದು ಪ್ರತಿಭಟನೆಯ ಸ್ಥಳಕ್ಕೆ, ಧರ್ನಾ ಸ್ಥಳಕ್ಕೆ ಸರ್ಕಾರದ ಯಾವ ಪ್ರತಿನಿಧಿಯಾಗಲಿ ಬಂದಿಲ್ಲ. ಇವತ್ತು ನಮ್ಮ ಪಾಲಕ ಸರ್ಕಾರ ಕಣ್ಣು ಮತ್ತು ಕಿವಿ ಇಲ್ಲದಂತೆ ಆಗಿದೆ. ಬರೀ ಅವರ ಮಾತುಗಳನ್ನೇ ನಾವು ಕೇಳಬೇಕು, ನಮ್ಮದು ಕೇಳ್ಕೊಳಕ್ ಅವ್ರಿಗೆ ಕಿವಿನೂ ಇಲ್ಲ, ನೋಡ್ಲಿಕ್ಕೆ ಕಣ್ಣು ಇಲ್ಲ ಅನ್ನುವಂಥ ಪರಿಸ್ಥಿತಿ ಆಗಿದೆ. ಹಾಗಾಗಿ ನಾವು ನಮ್ಮ ರೈತರ ಏನು ತೊಂದರೆಗಳಿದಲ್ಲಿದ್ದಾರ, ಇವತ್ತು ರೈತ ಆತ್ಮಹತ್ಯೆಗೆ ಮಾಡಿಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಬಂದಿದೆ. ಖರೀಫ್ ಹೋದರೂ ರಬ್ಬಿನೂ ಸಹ ಈ ವರ್ಷ ಬೆಳೆಯುವಂತ ಪರಿಸ್ಥಿತಿ ಇಲ್ಲ. ಇವತ್ತು ಎಟ್ ಪ್ರೆಸೆಂಟು ಜಮೀನದಲ್ಲಿ ರೈತರು ಹೋಗ್ಬೇಕಾದ್ರೆ ಕಾಲು ಇಳಿತಾ ಇವೆ. ಅಂತ ಒಂದು ಪರಿಸ್ಥಿತಿ ನಾವು ಹಿರುಗಳಿಂದ ಕೇಳಿದೀವಿ. 100 ವರ್ಷದ ಇತಿಹಾಸದಲ್ಲಿಯೇ ಬೀದರ್ ಜಿಲ್ಲೆಯಲ್ಲಿ ಇಷ್ಟು ಮಳೆ ಆಗಿಲ್ಲ ಅನ್ನುವಂತ ಮಾಹಿತಿಯನ್ನು ಪಡ್ಕೊಂಡಿದ್ದೀವಿ. ಆದರೆ ನಮ್ಮ ಸರ್ಕಾರ ನಮ್ಮ ಕಡೆ ನೋಡ್ತಾ ಇಲ್ಲ. ಕಾಟಾಚಾರಕ್ಕೆ ನಾವು ರೈತರಿಗೆ ಏನು NDRF SDRF ಯೋಜನೆಯಲ್ಲಿ ಹೆಕ್ಟರ್ಗೆ 8,500 ರೂಪಾಯಿ, ಅದು ಹೆಚ್ಚುವರಿಯಾಗಿ 8,500 ಕೊಡ್ತೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಅದು ಎಲ್ಲ ರೈತರಿಗಿಲ್ಲ, ಕೆಲವೇ ರೈತರಿಗೆ ಕಾಟಾಚಾರಕ್ಕೆ ಕೊಡ್ತಕ್ಕಂಥ ವ್ಯವಸ್ಥೆಯಲ್ಲಿ ಸರ್ಕಾರ ಇದೆ. ಹಾಗಾಗಿ ನಾವು ಎಲ್ಲ ರೈತರಿಗೆ ಏನು ಬೆಳೆ ಹಾನಿಯಾಗಿದೆ, NDRF ಮತ್ತು SDRF ಯೋಜನೆಯಲ್ಲಿ ಎಕರೆಗೆ 30,000 ಮತ್ತು ಕನಿಷ್ಠ ಹೆಕ್ಟರ್ಗೆ 60,000 ಮತ್ತು ಅವರು 100 ಎಕರೆ ರೈತರು 50 ಎಕರೆ ಇರಲಿ 20 ಎಕರೆ ಇರಲಿ, ನಾವು ಬರೀ ಕೊಡೋದೇ 5 ಎಕರೆ ಅಂತ ಹೇಳ್ತಾ ಇದ್ದಾರೆ. ಒಬ್ಬ ರೈತನ ಬಲ್ಲಿ ಉದ್ದು ಸೋಯಾನು ಹೋಗಿದೆ, ಒಂದ್ ಕಡೆ ಮಾವಿನ ಗಿಡ ಇದ್ರು ಹೋಗಿದೆ, ತೋಟಗಾರಿಕೆ ಪಪ್ಪಾಯ ಇದ್ರು ಹೋಗಿದೆ. ಆದರೆ ಇಲ್ಲಿ ತಗೊಂಡ್ರೆ ಅಲ್ಲಿ ಕೊಡಲ್ಲ, ಅಲ್ಲಿ ತಗೊಂಡ್ರೆ ಇಲ್ಲಿ ಕೊಡಲ್ಲ ಅನ್ನುವಂಥದ್ದು ಮಾತು ಬರ್ತಾ ಇದೆ. ತಾರತಮ್ಯ ಮಾಡಬಾರ್ದು. ಒಂದು ತೋಟಗಾರಿಕೆ ಬೆಳೆ 1 ಎಕರೆಗೆ ಬೆಳಿಬೇಕಾದ್ರೆ ಕನಿಷ್ಠ 80ರಿಂದ 1 ಲಕ್ಷವರೆಗೆ ಖರ್ಚು ಬರ್ತದ. ಅದ್ರಾಗರ ತಗೋರಿ, ಇಲ್ದ್ರ ಉದ್ದು ಸೋಯಾದಾಗರ ತಗೋರಿ ಅನ್ನುವಂಥ ತಾರತಮ್ಯ ಸರ್ಕಾರ ಮಾಡ್ತಾ ಇದೆ. ಆ ರೈತ ಯಾವ್ದು ಬೆಳೆ ಬೆಳೆದನ, ತೋಟಗಾರಿಕೆಯಲ್ಲಿ ಹಾನಾಗಿದೆ ತೋಟಗಾರಿಕೆ ಕೊಡಬೇಕು, ಮತ್ತು ಬಯಲು ಪ್ರದೇಶದಲ್ಲಿ ಉದ್ದು ಸೋಯಾ ಹೋಗಿದಂಥದ್ದು ಅದನ್ನು ಅವ್ರದವ್ರು ಕೊಡ್ಬೇಕಂದಾಗ ಮಾತ್ರ ರೈತ ಬದುಕಲಿಕ್ಕೆ ಸಾಧ್ಯ ಇದೆ.
ಇವತ್ತು ವಿಧಾನಸಭೆಯಲ್ಲಿ ಮೀಟಿಂಗ್ ಆದಾಗ ನಾವು ಮೀಟಿಂಗ್ ಹೋಗ್ತೀವಿ. ಅಲ್ಲಿ ಪ್ಲೇಟ್ ಒಂದು ನಾಲ್ಕು ಎರಡು ಬಿಸ್ಕಿಟು, ಒಂದು ಚಾಕ್ಲೇಟು, ಒಂದು ಎರಡು ಮೂರು ಕಾಜು ಬಾದಾಮ್ ಇಡ್ತಾರ. ಆ ಊಟದ ಅವತ್ತಿಂದ ಅವ್ರು ಆರ್ಡರ್ ತೆಗಿರಿ, 1000ಕ್ಕಿಂತ ಬೆಲೆ ಹೆಚ್ಚಿಗೆ ಆಗ್ತದ. ಒಬ್ಬ ರೈತ ಒಂದು ಎಕರೆ ಜಮೀನಿಗೆ ಬರೀ 3-4 ಸಾವಿರ ಕೊಡ್ತೀವಿ ಅಂದ್ರೆ ಇದು ಯಾವ ನ್ಯಾಯ? ಅದಕ್ಕಾಗಿ ನಾವು ಇವತ್ತು ಸರ್ಕಾರಕ್ಕೆ ಎಲ್ಲ ಒಕ್ಕೂಟದ ಪರವಾಗಿ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಚ್ಛೆ ಪಡ್ತೀವಿ. ನಮಗೆ ಆದಂತ ಹಾನಿಯ ಪರಿಹಾರ ಇದೆ, ಅದನ್ನು ಕೊಡಬೇಕು. ಓಬರಾಯ ಕಾಲದ ಒಂದು ಏನು ಕಾನೂನು ನೀವು ಮಾಡಿರಿ, ಅದು ನಡೆಯಂಗಿಲ್ಲ. ಇವತ್ತು ರೈತರು ಮತ್ತು ಕಾರ್ಮಿಕರು ಎಲ್ಲರೂ ರೈತರ ಪರವಾಗಿ ನಿಂತಾರ. ಅದಕ್ಕೆ ಸರ್ಕಾರ ಕೂಡಲೇ ಕೊಡಬೇಕು. ಈ ವರ್ಷ ನಾವು ದೀಪಾವಳಿ ತನಕ ಹಾಕ್ತೀವಿ ಅಂತ ನಮ್ಮ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಹೇಳ್ಯಾರ. ಆದ್ರೆ ಎಲ್ಲರಿಗೂ ಅನ್ನುವಂಥ ವಿಶ್ವಾಸ ಹೇಳಿಲ್ಲ. 8,500 ಪ್ಲಸ್ 8,500 ಅಂತ ಅನ್ನುವಂಥ ಮಾತು ಹೇಳ್ಯಾರ. ಅದಕ್ಕೆ ನಾವು ಮಂತ್ರಿಗಳಿಗೆ ಹೇಳಿದ್ವಿ, ಎಲ್ಲ ರೈತರಿಗೆ ಕೊಡಬೇಕು ಮತ್ತು ನಮ್ಮ ಕರ್ನಾಟಕ, ಕಲ್ಯಾಣ ಕರ್ನಾಟಕದ ಭಾಗದ ರೈತರಿಗೆ ಎಲ್ಲ ಸಂಪೂರ್ಣ ಸಾಲ ಮನ್ನಾ ಮಾಡಬೇಕು ಅನ್ನುವಂಥದ್ದು ಮಂತ್ರಿಗಳ ಗಮನಕ್ಕೆ ನಿನ್ನ ತಂದಿದ್ದೀವಿ. ನೀವು ಯಾವ ರೀತಿ ಕೊಡ್ತೀರಿ ಅಂದ್ರೆ 50-50 ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎಲ್ಲಾ ಬ್ಯಾಂಕ್ಗಳ ಸಾಲವನ್ನು 50-50 ಆಧಾರದಲ್ಲಿ, ಯಾವ ಮೆಟ್ರೋದಕ್ಕೆ 50-50 ರೈತರು ಕೇಂದ್ರ ಮತ್ತು ರಾಜ್ಯ ಕೊಡ್ತೀರಿ, ಅದೇ ರೀತಿ ಒಂದು ಸಾರಿ ರೈತನಿಗೆ ಸಾಲದಿಂದ ಹೊರಗೆ ತನ್ನಿ. ಅವರು ಸರ್ಕಾರದಿಂದ 30-40 ಸಾವಿರ ತಗೊಂಡು ಕಟ್ಟಿಲ್ಲ ಅಂದ್ರೆ ಹೊರಗೆ 10 ರೂಪಾಯಿ 5 ರೂಪಾಯಿ ಬಡ್ಡಿಲಿ ಸಾಲ ತರ್ತಾ ಇದ್ದಾರ. ಅದಕ್ಕೆ ಕೂಡಲೇ ಸರ್ಕಾರ ಎಚ್ಚರಗೊಳ್ಬೇಕು. ಮತ್ತು ಕಾರ್ಖಾನೆಗಳು ಪ್ರತಿ ವರ್ಷ ಕಾರ್ಖಾನೆ ಚಾಲೂ ಮಾಡೋದು, ನಂತರ ನಾವು ಇಷ್ಟೇ ಕೊಡ್ತೀವಿ, ನಮ್ಮ ಫ್ಯಾಕ್ಟ್ರಿ ಲಾಸ್ ಆಗ್ಯದಲ್ಲ ತರ. ಇಲ್ಲಿ ಪಕ್ಕದ ಮಹಾರಾಷ್ಟ್ರ ಅದೇ ಕಬ್ಬು ಕೊಟ್ರ 3,000 ಟನ್ನಿಗೆ ಹೋದ ವರ್ಷ ಕೊಟ್ರ, ಇವರು 2,650 ಕೊಟ್ರ, ಅದು ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ಈ ವರ್ಷ ಮೊದಲೇ ಕಾರ್ಖಾನೆಗಳು ಕಬ್ಬಿನ ಬೆಲೆಯನ್ನು ನಿಗದಿ ಮಾಡಿ ಆ ನಂತರ ಕಾರ್ಖಾನೆ ಕ್ರಷಿಂಗ್ ಚಾಲೂ ಮಾಡಬೇಕು. ಇವತ್ತು ಮಹಾರಾಷ್ಟ್ರದವ್ರು 32 33 ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರ, ಇವ್ರು ಇನ್ನ ಅದು ಬಾಯಿ ಬಿಸ್ತಾ ಇಲ್ಲ. ಅದಕ್ಕೆ ಸರ್ಕಾರ ಜಿಲ್ಲಾಡಳಿತದ ಎದುರಾಗಿದ್ದು 2,700 ಕೊಟ್ಟಿಲ್ಲ. ಅದಕ್ಕೆ ಸರ್ಕಾರ ಮೇಲೆ ಕಾರ್ಖಾನೆಯವರ ಮೇಲೆ ನಂಬಿಕೆ ಉಳಿದಿಲ್ಲ ಅಂತ ನಾವು ಇಲ್ಲಿ ಕುಂತಿದೀವಿ. ಕೂಡಲೇ ಆ ಕಬ್ಬಿನ ಬೆಲೆಯನ್ನು ನಿಗದಿ ಮಾಡಿ ನಾವು ಇಷ್ಟು ಕೊಡ್ತೀವಿ ಅಂತ ಕಾರ್ಖಾನೆಯವರು ಘೋಷಣೆ ಮಾಡಿ ಕ್ರಷಿಂಗ್ ಚಾಲೂ ಮಾಡಬೇಕು. ಈಗಾಗಲೇ ಈ ಒಂದು ಖಾಂಡ್ಸಾರಿಯಲ್ಲಿ ಆ ರೆಡ್ಡಿ ಅನ್ನುವಂಥ ಫ್ಯಾಕ್ಟ್ರಿ, ನಮ್ಮ ಬಂಡೆಪ್ಪ ಕಾಶಾಪುರ ಅವ್ರ ಫ್ಯಾಕ್ಟ್ರಿ ಅಂತ ತೊಗೊಂಡಾರ. ಅವ್ರು ಮಹಾತ್ಮ ಗಾಂಧಿದವ್ರು ಕೊಟ್ಟಟ್ಟು ಕೊಡ್ತೀವಿ ಅನ್ನುವಂಥದ್ದು ಸಬೂಬ್ ಮೇಲೆ ಕಾರ್ಖಾನೆ ಚಾಲೂ ಮಾಡ್ಯಾರಂತ. ನೀವು ಎಷ್ಟು ಕೊಡ್ತೀರಿ ಮೊದಲು ಘೋಷಣೆ ಮಾಡಬೇಕು, ಆ ನಂತರ ನೀವು ಕ್ರಷಿಂಗ್ ಒಯ್ಬೇಕಂತ ನಾವು ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತೀನಿ. ನಾನು ಮಲ್ಲಿಕಾರ್ಜುನ್ ಸ್ವಾಮಿ, ರೈತ ಸಂಘ ಅಧ್ಯಕ್ಷ, ಬೀದರ್ ಜಿಲ್ಲಾ ಅಧ್ಯಕ್ಷ.